ಎಸ್ ವೀಕ್ಷಕರೇ, ಮೊನ್ನೆ V B D S R S news ಒಂದು ವರದಿಯನ್ನು ಪ್ರಕಟ ಮಾಡಿತ್ತು. ಭೂಮಾಫಿಯಾದಲ್ಲಿ ಅಡಗಿಕೊಂಡಿರುವಂಥ ಈ ಭೂಮಾಫಿಯಾಗಳು ಬಡವರಿಗೆ ದಾನ ಕೊಟ್ಟಂತಹ ಭೂಮಿಯನ್ನು ತಮ್ಮದಾಗಿಸಿಕೊಳ್ಳುವಂಥ ಪ್ಲ್ಯಾನನ್ನು, ಹುನ್ನಾರನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ಒಂದು ಸ್ಟೋರಿನ ಪ್ರಕಟ ಮಾಡಿದ್ದೀವಿ. ಆ ಒಂದು ಸ್ಟೋರಿ ಪ್ರಕಟ ಆದ ತಕ್ಷಣವೇ ಇಲ್ಲಿ ನೋಡಿ, ಪೊಲೀಸರ ಒಂದು ಸಹಾಯದೊಂದಿಗೆ ಆ ಖುಲ್ಲಾ ಜಗದಲ್ಲಿ ಇದ್ದಂತಹ ಖುಲ್ಲಾ ಜಗದ ಮೇಲೆ ಒಂದು ಕಂಪೌಂಡ್ ಹಾಕುವಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಅಲ್ಲಿನ ಬಡ ಜನರಿಗೆ ಈ ಒಂದು ಜಗವನ್ನು ದಾನ ಮಾಡಿರುವಂತಹ ದಾನಿಗಳು ಈಗಿಲ್ಲ. ಆದ ಕಾರಣದಿಂದ ಅಲ್ಲಿದ್ದಂಥ ಭೂಮಾಫಿಯಾ ಅಂದರೆ ಅಭಿಮನ್ಯು ಮಡಿವಾಳರ್ ಹಾಗೂ ತಂಡ, ಇವರು ಆ ಒಂದು ಜಗದ ಮೇಲೆ ಬಂದು ತಮ್ಮ ಜಗ ಅಂದ್ಬಿಟ್ಟು ಕಂಪೌಂಡ್ ಹಾಕಲಿಕ್ಕೆ ಬಂದಿದ್ದಾರೆ. ಅಲ್ಲಿನ ಒಂದು ಬಡ ಜನತೆ, ಅಲ್ಲಿನ ನೀವು ನೋಡ್ತಾ ಇರ್ಬೋದು ನಿವಾಸಿಗಳು ತುಂಬಾ ಬಡತನದಲ್ಲಿ ಇದ್ದಂಥ ಬಡ ಜನರಿಗೆ ಈ ಒಂದು ಭೂಮಿಯನ್ನು ಟ್ವೆಂಟಿ ಬೈ ಥರ್ಟಿ ಅನ್ನೋ ಒಂದು ಜಗವನ್ನು ಕೊಟ್ಟಿರ್ತಾರೆ. ಆದರೆ ಆ ಜಗವನ್ನು ತಮ್ಮದಾಗಿಸಿಕೊಳ್ಳುವಂಥ ಹುನ್ನಾರನ್ನು ಇವರು ಮಾಡ್ತಾ ಇದ್ದಾರೆ. ಇವ್ರ ಜೊತೆ ಪೊಲೀಸ್ ಸಿಬ್ಬಂದಿಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಒಂದು ಅನುಮಾನ ಕೂಡ ಪಡ್ತಾ ಇದ್ವಿ, ನಮಗೆ ಅನಿಸ್ತಾ ಇದೆ. ಯಾಕಂತಂದರೆ ಮೊನ್ನೆ ಒಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಒಂದು ರಹಸ್ಯ ಒಂದು ವಿಡಿಯೋನ ಬಿಡುಗಡೆ ಮಾಡಿದ್ದೀವಿ. ಆ ಒಂದು ರಹಸ್ಯ ವಿಡಿಯೋದಲ್ಲಿ ಇನ್ಸ್ಪೆಕ್ಟರ್ ಅಲ್ಲಿ ಮಾತಾಡಿದ್ದನ್ನು ನೀವು ಕೇಳಿದಿರಿ. ಇವಾಗ ನೋಡಿ, ಆ ಒಂದು ಜಗದಲ್ಲಿ ಬಂದು ಆ ಒಂದು ಕಂಪೌಂಡ್ ಹಾಕಿರುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಸೊ ಏನಪ್ಪ ಇವರ ಒಂದು ಹುನ್ನಾರ ಅಂತ ನಿಮಗೆ ಗೊತ್ತಾಗಬೇಕು. ಸೊ ಇವರು ಅಲ್ಲಿನ ಭೂಮಾಫಿಯಾ ಅಂದರೆ ಬಿಲ್ಡರ್ ಆದಂಥ ಅಭಿಮನ್ಯು ಮಡಿವಾಳರ್ ಹಾಗೂ ಅವರ ತಂಡ ಇಲ್ಲಿ ಬಡವರ ಜನರಿಗೆ ಹಿಂಸೆ ಮಾಡಿ ಅಲ್ಲಿನ ಜನರಿಗೆ ಬೈದು ಅಲ್ಲಿ ಜನರಿಗೆ ಒಂದು ಧಮಕಿಯನ್ನು ಹಾಕಿ ಆ ಒಂದು ಜಗನ ತಮ್ಮ ವಶಕ್ಕೆ ಪಡೆಯುವಂಥ ಹುನ್ನಾರನ್ನು ಮಾಡ್ತಾ ಇದ್ದಾರೆ. ಈಗ ನೋಡಿ, ಅಲ್ಲಿ ಒಂದು ಜನಕ್ಕೆ ನಾಲ್ಕೈದು ಜನ ಕಳಿಸಿ ಅಲ್ಲಿ ಕಂಪೌಂಡ್ ಹಾಕುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಈಗ ಅದನ್ನು ನಮ್ಮ V B D S R S ನ್ಯೂಸಿನ ಮುಖ್ಯಸ್ಥರು ತೀರ್ದಾಳವರು, ಸದಾನಂದ್ ತೀರ್ದಾಳವರು ಹಾಗೂ ಸಿಬ್ಬಂದಿ ವರ್ಗದವರು ಅಲ್ಲಿ ಹೋಗಿ ನಿಂತಾಗ, ಆ ಬಡವರು ಜನರ ಒಂದು ಸಹಾಯಕ್ಕೆ ನಿಂತಾಗ ಈ ಕಂಪೌಂಡ್ ಹಾಕೋದನ್ನ ಈಗ ಬಿಟ್ಟಿದ್ದಾರೆ. ನೋಡಿ, ಅಲ್ಲಿ ಇದ್ದಂಥ ಬಡ ಜನ ಎಲ್ಲೋ ಬಂದು ಆ ಕಂಪೌಂಡನ್ನು ಬೆಳೆಸ್ತಾ ಇದ್ದಾರೆ. ಆ ಒಂದು ಖಾಲಿ ಜಾಗನ ನಮ್ದ ಮಾಡ್ಕೋಬೇಕು, ಆ ಒಂದು ಖಾಲಿ ಜಾಗವನ್ನು ತಮ್ಮ ವಶಕ್ಕೆ ಪಡ್ಕೋಬೇಕಾಗಂಥ ಒಂದು ಹುನ್ನಾರನ್ನ ಇವರು ಮಾಡ್ತಾ ಇದ್ದಾರೆ. ಅದು ಯಾರು ಏನಂತ ಹೇಳಿ ಲಾಸ್ಟ್ ಟೈಮ್ ನಾವು ಒಂದು ವಿಡಿಯೋನ ಬಿಡುಗಡೆ ಮಾಡಿದ್ದೀವಿ. ಆ ವಿಡಿಯೋ ನೋಡಿದ ಕೂಡಲೂ ಕೂಡ ಆ ಒಂದು ಹುನ್ನಾರಕ್ಕೆ ಕೈ ಹಾಕಿದ್ದಾರೆ ಅಂತಂದರೆ ಇವರು ಎಷ್ಟು ದೊಡ್ಡ ಭೂಮಾಫಿಯಲ್ಲಿ ಭಾಗಿಯಾಗಿದ್ದಾರೆ. ಅದ್ರ ಜೊತೆಗೆ ಇವ್ರ ಜೊತೆಗೆ ಹುಬ್ಬಳ್ಳಿಯ ವಿದ್ಯಾನಗರ ಪೊಲೀಸರು ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಒಂದು ವಿಡಿಯೋನು ಕೂಡ ನಿಮಗೆ, ರಹಸ್ಯ ವಿಡಿಯೋ ಕೂಡ ನಿಮಗೆ ಬಿಡುಗಡೆ ಮಾಡಿದ್ದೇವೆ. ಆ ಒಂದು ವಿಡಿಯೋ ನೋಡಿ ಸಂಬಂಧಪಟ್ಟ ಅಧಿಕಾರಿಗಳು ಅಂದರೆ ಯಾವುದಾದ್ರೂ ಒಂದು ತೊಂದರೆ ಆದಲ್ಲಿ ಪೊಲೀಸರಿಗೆ ನಾವು ಸಹಾಯ ಕೇಳಿ ಹೋಗ್ತೀವಿ. ಆದರೆ ಈ ಭೂಮಾಫಿಯಾ ಜೊತೆಗೆ ಪೊಲೀಸರು ಕೂಡ ಜಾಯಿನ್ ಆಗಿದ್ದಾರೆ. ಸೊ ಏನು ಯಾರಿಗೆ ಈಗ ಹೇಳಬೇಕು, ದಯವಿಟ್ಟು ಆದಷ್ಟು ಆ ಒಂದು ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಬಂದು ಬಡ ಜನರಿಗೆ ಈ ಒಂದು ಜಗದ ಒಂದು ಸಹಾಯ ಮಾಡಬೇಕು ಹಾಗೂ ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಅಲ್ಲಿಂದ ಇದ್ದಂತಹ ಬಡ ಜನರ ಒಂದು ಆಶೆಯಾಗಿದೆ. ದಯವಿಟ್ಟು ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬರಬೇಕು ಹಾಗೂ ಈ ಭೂಮಾಫಿಯಾ ಇವ್ರ ತಂಡಕ್ಕೆ ಒಂದು ಏನು ಒಂದು ಅದಕ್ಕೆ ಶಿಕ್ಷೆ ಆಗಬೇಕು, ಆ ಶಿಕ್ಷೆಯನ್ನು ಕೊಡಿಸ್ಬೇಕು ಅಂತ ಹೇಳೋ ಮೂಲಕ ಈ ಒಂದು ವಿ ಬಿ ಡಿ ನ್ಯೂಸ್ ಒಂದು ವರದಿಯನ್ನು ಪ್ರಕಟಣೆ ಮಾಡಿತ್ತು. ಅದರ ಜೊತೆಗೆ ಈ ಒಂದು ವಿಡಿಯೋನ ಪ್ರಕಟಣೆ ಮಾಡ್ತಾ ಇದೆ. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಬಡರ ಜನರಿಗೆ ಸಹಾಯ ಆಗಬೇಕು, ಬಡರ ಜನರಿಗೆ ಆದಷ್ಟು ಬೇಗ ನ್ಯಾಯ ಕೊಡಿಸ್ಬೇಕು, ಅನ್ಯಾಯ ಆಗೋದನ್ನು ತಡಿಬೇಕು ಅಂತ V B D S S news ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದೆ. ಜೊತೆಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಒಂದು ಒಂದು ಭೂಮಾಫಿಯಾ ಜೊತೆಗೆ ವಿದ್ಯಾನಗರ ಪೊಲೀಸ್ ಠಾಣೆಯ ಸಿ ಪಿ I Jayant Gavali ಅವರು ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಒಂದು ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಸಾಮೀಲಾಗಿದ್ದಾರೆ ಅನ್ನೋ ಒಂದು ನಮಗೆ ಅನುಮಾನ ಆಗ್ತಾ ಇದೆ. ದಯವಿಟ್ಟು ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬಂದು ಇದನ್ನು ಸರಿ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇರೋ V B D S S R S news Hubli.
ನಿಲ್ಲಿರಿ ನಿಲ್ರಿ, ಈಗ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. Cut ಕರ್ ಎರಡು ನಿಮಿಷದ ಕೆಲಸ ಅಲ್ರಿ ನಿಮ್ಗೆ. ಸುತ್ತ ಸುತ್ತ ಗರ್ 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 ಸುತ್ತದ್ನ ಫುಲ್. ಹ್ಞೂ
मैं आता हूँ ना
ಸರ ಫುಲ್ ಹಿಂಗೆ ಗುಬ್ಬಿ ಹಾಕ್ರಿ ಅದನ್ನ ಬರೋಬ್ಬರಿ ಒತ್ರಿ ಅಲ್ಲೇ.
हेलो,
हाँ, ये भी वही है। यहाँ से तेईस गुंठा ही है।
ಹ್ಞೂ ಹ್ಞೂ
ये भी ये भी चोर है, ये जिसका भी गिराएंगे इस दिन। अभी वो पुलिस केस है ना, हम कुछ नहीं कर सकते। हाँ, इसलिए वो रुका हुआ है।
ಏನು ಹ್ಞೂ ಕಂಬ ಫುಲ್
वहाँ से ये है ना,
ये रोड वो रोड सभी आता है।
और ये दीवार नहीं करना है, मालूम पड़ना चाहिए ना, नेक्स्ट टाइम चला कोई आएगा तो बोले तो करना है।
हाँ दीवार।
नहीं अभी आपका नंबर है ना, मेरा नंबर है ना आपके पास, कॉल करो।
इसका होएगा हमारा प्लॉट तो भाग जाएगा बाद में, नुकसान किसका है?
ಮ್ಯಾಗ ಬ್ಲ್ಯಾಕ್ ಕಟ್ಟಿಂಗ್ ಸಣಪ್ ತಗೋ ಒಂದಿಷ್ಟ. ಹಾ, ಒಂದೊಂದು ಸಣಪ್ ಹಾಕಿ.
ಇಲ್ಲಿ ಬಿಡ್ರಿ, ಬಿಡ್ ಬಿಡ್ ಬಿಡ್. ಅದಕ್ಕೆ ಸ್ವಲ್ಪ ಮಣ್ಣು ಹಂಬ್ಡು
ये तो मैं दिलाता हूँ.
ಹ್ಮ್ ಹ್ಮ್ ಮಾಡ್ತಾರೆ. ಏ, ಹಂಗೆ ಇರೋದನ್ನ ಮಾಡ್ತಾರೆ. ಮತ್ತೆ ಈಗ ನಾವು ಹೋದ್ವಿ ಹೋಗ್ಬಿಡ್ತಾನೆ ಅಷ್ಟೇ.
ಏ, ಸೆಣಬ ಅದಾವೇನ್ ನೋಡ್ರಿ, ಸೆಣಬ.
ये नहीं निकाले ना अभी, वो टाइम नहीं है अभी. आएगा ना सर, आएगा तो डालेंगे. कभी आना उधर वहाँ से लोड कर
ಕುಂದ್ರಕ್ ಆಗಂಗಿಲ್ಲಪ್ಪ.
ನೀ ತಾನೆ.
ನಮ್ ಕೆಲಸ ನಮಗ್ ಅನುಕೂಲ ಆಗೋದ್ ನಾವು ಮಾಡಿಸ್ಬೇಕು, ಏನ ಅವ್ರಿಗೆ ಅನುಕೂಲ ಆಗೋದ್ ಮಾಡಿಸ್ಬೇಕು?